ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸಾಹಿತ್ಯನ ಬ್ಲ್ಯಾಕ್ ರೋಸ್ ಎತ್ಕೊಂಬಂದು ಕೂಡ ಹಾಕಿರ್ತಾನೆ. ಆದರೆ ಸಾಹಿತ್ಯ ಏನು ಬೇಜಾರು ಮಾಡ್ಕೊಳ್ದೇನೆ ನಗ್ತಾ ಇರ್ತಾಳೆ. ಆವಾಗ ಬ್ಲ್ಯಾಕ್ ರೋಸ್ ಕೇಳ್ತಾನೆ, ಯಾಕೆ ನಗ್ತಾ ಇದೀಯ ನೀನು, ನಿನಗೇನು ಸ್ವಲ್ಪ ಭಯ ಆಗ್ತಾ ಇಲ್ವಾ ಅಂತ ಕೇಳ್ತಾ ಇರ್ತಾನೆ. ಆದರೆ ನಾನು ಒಂದು ಕೂದಲು ಎಳೆ ಕೂಡ ನೀನು ಎಳೆಯೋಕ್ಕಾಗಲ್ಲ, ಯಾಕಂತ ಗೊತ್ತಾ, ನನ್ನ ಹಿಂದೆ ಯಾರಿದ್ದಾರೆ, ಕರುಣ ಇದ್ದಾನೆ, ಹಾಗಾಗಿ ನೀನು ಭಯ ಪಡಬೇಕು, ನಾನಲ್ಲ ಭಯ ಪಡೋದು ಅಂತ ಬ್ಲ್ಯಾಕ್ ರೋಸ್ಗೆ ಸಾಹಿತ್ಯ ಹೇಳ್ತಾ ಇರ್ತಾಳೆ. ಆದರೆ ಬ್ಲ್ಯಾಕ್ ರೋಸ್ ಇಲ್ಲೆಲ್ಲಿ ಕಂಡುಹಿಡಿಯೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡ್ತಾ ಇರು ಹೇಗೆ ಬರ್ತಾನೆ ನಮ್ಮ ಸ ಕರ್ಣ ಅಂತ ಹೇಳ್ತಾ ಇರ್ತಾನೆ. ಆದರೆ ಬ್ಲ್ಯಾಕ್ ರೋಸ್ ಅವಳಿಗೆ ತುಂಬಾ ಭಯ ಪಡಿಸ್ತಾನೆ. ಆದರೆ ಭಯ ಪಡ್ದೇ ಸಾಹಿತ್ಯ ತುಂಬ ಧೈರ್ಯದಿಂದ ಇರ್ತಾಳೆ. ಕುತ್ತಿಗೆ ಹತ್ತಿರ ಬಂದ್ಬಿಟ್ಟು ಹೆದರ್ಸ್ಬೇಕಂತ ಬರ್ತಾ ಇರ್ತಾನೆ. ಆದರೆ ಬ್ಲ್ಯಾಕ್ ರೋಸ್ ಕಣ್ಣಿಗೆ ಬಿದ್ದಿದ್ದು ಅವಳ ಕ ಕತ್ತಲ್ಲಿರೋ ನೆಕ್ಲೆಸಲ್ಲಿ ಸೇವ್ ಮಾಡಿರೋಂಥ ಕ್ಯಾಮ್ರಾ ಇರುತ್ತೆ. ಅದರಾಗಿಂದ ನೋಡಿದಾಗ ಟ್ರ್ಯಾಕ್ ಮಾಡ್ತಾ ಇರೋದು ಅನ್ನೋದು ಬ್ಲ್ಯಾಕ್ ರೋಸ್ಗೆ ಗೊತ್ತಾಗುತ್ತೆ. ಅವಾಗ ಅದನ್ನ ನೋಡಿ ತುಂಬಾ ಭಯ ಪಟ್ಬಿಟ್ಟು ತುಂಬಾ ಕುತ್ತಿಗೆ ಹೋದಂಥ ಬ್ಲ್ಯಾಕ್ ರೋಸ್ ಅದನ್ನು ಕಿತ್ತು ಬಿಸಾಕ್ಬಿಡ್ತಾನೆ. ಅಯ್ಯೋ ನನ್ನ ಕಂಡು ಹಿಡ್ದೇ ಹಿಡಿತಾನೆ ಅವನು ಅಂತೇಳಿ. ಅವಾಗ ಸಾಹಿತ್ಯ ತುಂಬ ಜೋರಾಗಿ ನಗ್ತಾ ಇದ್ದಾಳೆ. ಗೊತ್ತಾಯ್ತಾ ನಮ್ಮ ಕರ್ಣ ಹೇಗಿದ್ದಾನೆ ಅಂತ ಅವು ಅಂತ ಇರ್ತಾಳೆ. ಆವಾಗ ಕೆ ಅವಾಗ ಕರುಣ ಬಂದ್ಬಿಟ್ಟು, ನೋಡಿ ನೀನೇ ಕಿಡ್ನ್ಯಾಪ್ ಮಾಡಿದೆ ಅಂದ್ಕೊಂಡೆಲ್ಲ, ಆದರೆ ನಾನು ನಾನೇ ಕಿಡ್ನ್ಯಾಪ್ ಮಾಡಿದ್ದು ಹೇಗೆ ಮಾಡಿದೆ ಅಂತ ನೀನು ತಿಳ್ಕೊಬೇಕಿತ್ತು, ನಾನು ಅದಕ್ಕೆ ಹೇಗೆ ಬಂದೆ ನೋಡು ಅಂತ. ನೋಡ ಕರುಣ ಎಷ್ಟು ಬ್ರಿಲಿಯಂಟ್ ಅಂತ ಗೊತ್ತಾಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.